ಆಷಾಢ ಶುಕ್ರವಾರದ ಪ್ರಯುಕ್ತ ನಾಡ ಅಧಿದೇವತೆ ಚಾಮುಂಡಿ ಬೆಟ್ಟದಲ್ಲಿ ಸಕಲ ರೀತಿಯಲ್ಲೂ ಜಿಲ್ಲಾಡಳಿತ ಈಗಾಗಲೇ ಸಿದ್ಧತೆ ಕೂಡ ಮಾಡ್ಕೊಳ್ತಾ ಇದೆ. ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಏನು ಆಷಾಢ ಶುಕ್ರವಾರಕ್ಕೆ ಕ್ಷಣಗಣನೆ ಇರುವಂತದ್ದು. ಹೀಗಾಗಿ ಆ, ಸರ್ವೇ ಸಾಮಾನ್ಯವಾಗಿ ಮೈಸೂರಿನ ಚಾಮುಂಡಿ ಬೆಟ್ಟ ಏನಿದೆ, ಈ ಒಂದು ಚಾಮುಂಡಿ ಬೆಟ್ಟಕ್ಕೆ ಭಕ್ತರ ದಂಡು ಹರಿದು ಬರುತ್ತೆ. ಸೊ ಹೀಗಾಗಿ ಎಲ್ಲ ರೀತಿಯಾದಂತಹ ಸಿದ್ಧತೆ ಈಗಾಗಲೇ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಮಾಡ್ಕೊಳ್ತಾ ಇರುವಂತದ್ದು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಚಾಮುಂಡಿ ಬೆಟ್ಟದ ಪಾರ್ಕಿಂಗ್ ಏನಿದೆ, ಪಾರ್ಕಿಂಗ್ ಆವರಣದಲ್ಲಿ ಈಗಾಗಲೇ ಕ್ಯೂ ಸಿಸ್ಟಮ್ ಅಂದ್ರೆ ಬರುವಂತ ಭಕ್ತಾದಿಗಳೇನಿದ್ದಾರೆ, ಈ ಭಕ್ತಾದಿಗಳಿಗೆ ಕ್ಯೂ ಸಿಸ್ಟಮ್ ಅಂದ್ರೆ ಎಲ್ಲೂ ಕೂಡ ನೂಕು ನುಗ್ಗಲು ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಬ್ಯಾರಿಕೇಡ್ ಅಳವಡಿಸಿ ಕ್ಯೂ ಸಿಸ್ಟಮ್ಗೂ ಕೂಡ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆ ಕೂಡ ಮಾಡ್ಕೊಳ್ಳಲಾಗಿದೆ. ಲಲಿತ್ ಮಹಲ್ನ ಹೆಲಿಪ್ಯಾಡ್ ಏನಿದೆ, ಈ ಒಂದು ಹೆಲಿಪ್ಯಾಡ್ ನಿಂದ ಬರುವಂತಹ ಭಕ್ತರು ಆ ಮುನ್ನೂರು ರೂಪಾಯಿ ಕೊಟ್ಟು ಈ ಈ ಬಾರಿ ಮೂರು ರೀತಿಯ ಧರ್ಮದ ದರ್ಶನಕ್ಕೆ ವ್ಯವಸ್ಥೆ ಕೂಡ ಮಾಡಿರುವಂತದ್ದು. ಒಂದು ಎರಡು ಸಾವಿರ ರೂಪಾಯಿ ದರ್ಶನ ಆದ್ರೆ ಇನ್ನೊಂದು ಮುನ್ನೂರು ರೂಪಾಯಿ ದರ್ಶನ ಹಾಗೂ ಒಂದು ಉಚಿತ ಧರ್ಮ ದರ್ಶನ. ಸೊ ಹೀಗಾಗಿ ಆ, ಬರುವಂತಹ ಬ- ಭಕ್ತರೇನಿದ್ದಾರೆ, ಲಲಿತ್ ಮಹಲ್ ಹೆಲಿಪ್ಯಾಡ್ ಏನಿದೆ, ಈ ಒಂದು ಲಲಿತ್ ಮಹಲ್ ನಿಂದ ಬರುವಂತ ಭಕ್ತರಿಗೆ ಈ ಕ್ಯೂ ಸಿಸ್ಟಮ್ ಏನಿದೆ, ಈ ಒಂದು ಕ್ಯೂ ಸಿಸ್ಟಮ್ ನಲ್ಲಿ ಮುನ್ನೂರು ರೂಪಾಯಿ ಹಾಗೂ ಉಚಿತ ಆ, ದರ್ಶನಕ್ಕೆ ಯಾರು ತಲುಪ್ ಆ, ಹೋಗ್ತಾ ಇರ್ತಾರೆ ಅಂತವ್ರಿಗಾಗಿ ಮಾಡಿರುವಂತಹ ಈ ಒಂದು ಕ್ಯೂ ಸಿಸ್ಟಮ್ ಆಗಿದೆ. ಇನ್ನ ಮಹಿಷನ ಸ್ಟ್ಯಾಚು ಏನಿದೆ, ಈ ಒಂದು ಸ್ಟ್ಯಾಚು ಬಳಿ ಇರುವಂತ ಸ್ಟ್ಯಾಚು ಬಳಿಯಿಂದ ಎರಡು ಸಾವಿರ ರೂಪಾಯಿಗೆ ಪ್ರತ್ಯೇಕವಾಗಿ ದರ್ಶನ ವ್ಯವಸ್ಥೆ ಕೂಡ ಮಾಡ್ಕೊಳ್ಳಿರುವಂತದ್ದು. ಅಂದ್ರೆ ಬರುವಂತ ಭಕ್ತರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗದೇ ಇರೋ ನಿಟ್ಟಿನಲ್ಲಿ ಈಗಾಗಲೇ ಜಿಲ್ಲಾಡಳಿತ ಸಕಲ ರೀತಿಯಾದಂತಹ ಸಿದ್ಧತೆ ಕೂಡ ಮಾಡ್ಕೊಂಡಿದೆ. ಬರುವಂತ ಭಕ್ತರಿಗೆ ಕುಡಿಯ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಬರುವಂತ ಭಕ್ತರಿಗೆ ಡ್ರೈ ಫ್ರೂಟ್ಸ್ ಕೊಡುವಂತ ವ್ಯವಸ್ಥೆ ಆಗಿರ್ಬೋದು, ಜೊತೆಗೆ ಶೌಚಾಲಯದ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ವ್ಯವಸ್ಥೆಯನ್ನು ಕೂಡ ಈ ಬಾರಿ ವಿಶೇಷವಾಗಿ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಆ, ಎಲ್ಲೂ ಕೂಡ ಕಾಲ್ ತುಳಿತ ಆಗ ಆಗುವಂತ ಪ್ರಕರಣಗಳಾಗಿರ್ಬೋದು ಅಥವಾ ಗಲಾಟೆ ಆಗುವಂತ ಪ್ರಕರಣಗಳು, ಯಾವುದೇ ರೀತಿಯಾದಂತ ಈ ಈ ಪ್ರಕರಣಗಳಾಗದೇ ಇರೋ ನಿಟ್ಟಿನಲ್ಲಿ ಈಗಾಗಲೇ ಪೊಲೀಸ್ ಇಲಾಖೆ ಕೂಡ ಸೂಕ್ತ ಬಿಗಿ ಬಂದೋಬಸ್ತ್ ಕೂಡ ಮಾಡ್ಕೊಂಡಿರುವಂತದ್ದು. ಒಟ್ಟಾರೆ ಸಾವಿರದ ಒಂದೂವರೆ ಸಾವಿರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ ಈ ಒಂದು ಆಷಾಢ ಶುಕ್ರವಾರದ ಪ್ರಯುಕ್ತ ಇಲ್ಲಿ ಬಿಗಿ ಬಂದೋಬಸ್ತಲ್ಲಿ ಭಾಗಿಯಾಗ್ತಾರೆ. ಜೊತೆಗೆ ಏನಂತಂದ್ರೆ ಆ ಮೂರು ದಿನ ಅಂದ್ರೆ ಆಷಾಢ ಶುಕ್ರವಾರದ ಶುಕ್ರವಾರ, ಶನಿವಾರ ಹಾಗೂ ಭಾನುವಾರ ದಿನಗಳಲ್ಲಿ ಯಾವುದೇ ಖಾಸಗಿ ವೆಹಿಕಲ್ಗಳಿಗೆ ಬೆಟ್ಟದ ಮೇಲೆ ಎಂಟ್ರಿ ಇರೋದಿಲ್ಲ. ಸೊ ಹೀಗಾಗಿ ಬರುವಂತ ಭಕ್ತರು ಏನಿರ್ತಾರೆ ಅವರು ಪಾರ್ಕಿಂಗ್ ಏನಿದೆ ಅಂದ್ರೆ ಲಲಿತ್ ಮಹಲ್ ಹೆಲಿಪ್ಯಾಡ್ ಹತ್ರ ಏನ್ ಕೊಟ್ಟಿದ್ದಾರೆ ಪಾರ್ಕಿಂಗ್, ಆ ಒಂದು ಪಾರ್ಕಿಂಗ್ ನಲ್ಲಿ ತಮ್ಮ ವಾಹನಗಳನ್ನ ನಿಲ್ಲಿಸಿ ಅಲ್ಲಿಂದ ಬರುವಂತ ಬಸ್ ಏನಿದೆ, ಆ, ಅಂದ್ರೆ ಚಾಮುಂಡಿ ಬೆಟ್ಟಕ್ಕೆ ವಿಶೇಷವಾದಂತ ತೊಂಬತ್ತೈದು ಬಸ್ಗಳನ್ನು ಕೂಡ ಈ ಬಾರಿ ನಿಯೋಜನೆ ಮಾಡಿರುವಂತದ್ದು. ಸೊ ಬರುವಂತ ಭಕ್ತರು ಪಾರ್ಕಿಂಗ್ ಅಲ್ಲಿ ವಾಹನಗಳನ್ನ ನಿಲ್ಲಿಸಿ ಸರ್ಕಾರದಿಂದ ಮಾಡಿರುವಂತ ಬಸ್ಗಳ ಮುಖಾಂತರ ಚಾಮುಂಡೇಶ್ವರಿಯ ದರ್ಶನ ಪಡೀಲಿಕ್ಕೆ ಜಿಲ್ಲಾಡಳಿತ ಸಕಲ ರೀತಿಯಾದಂತಹ ಸಿದ್ಧತೆ ಕೂಡ ಮಾಡ್ಕೊಂಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian Tv, Mysuru.